ರಾಮನ ಬಗ್ಗೆ ಉಪನಿಷತ್ತುಗಳು ವರ್ಣನೆ ಮಾಡೋದಾಗೆ, ನಾವು ಪೂಜೆ ಮಾಡೋ ರಾಮನನ್ನು ನೋಡಿದ್ದೀರಿ ನೀವು. ಏನ್ ಮಾಡ್ತಾ ಇದ್ದಾನೆ ರಾಮ ಅಂತಂದ್ರೆ ಹೀಗೆ ಕೂತ್ಬಿಟ್ಟಿದ್ದಾನೆ, ಒಂದು ಕೈ ಹೀಗಿದೆ, ಒಂದು ಕೈ ಹೀಗಿದೆ, ಮುಖದಲ್ಲಿ ಒಂದು ಸಣ್ಣ ನಗು ಇದೆ. ಅದು ಏನ್ ನೋಡ್ತಿದ್ದಾನೋ, ಏನ್ ಮಾಡ್ತಿದ್ದಾನೋ, ಸುಮ್ಮನೆ ಕೂತಿದ್ದಾನೆ. ಏನಪ್ಪ ಮಾಡ್ತಾನೆ ಕೂತ್ಕೊಂಡು ಅಂತಂದ್ರೆ, ಅವೇಕ್ಷಮಾಣ ಆತ್ಮಾನಂ ಆತ್ಮ ನಿಮಿತ ತೇಜಸ್ಸು, ಆತ್ಮಾನಂ ಆತ್ಮನಿ ಅವೇಕ್ಷಮಾಣ, ತನ್ನನ್ನು ತನ್ನಲ್ಲೇ ನೋಡ್ತಾ ಕೂತಿರ್ತಾನೆ. ತನ್ನನ್ನೇ ನೋಡ್ತಾನೆ, ತನ್ನಲ್ಲೇ ನೋಡ್ತಾನೆ, ತಾನೇ ನೋಡ್ತಾನೆ. ಹಾಗಾಗಿ ಅಮಿತ ತೇಜಸ್ಸನ್ನು, ಒಂದು ತೇಜಸ್ಸು ಹೊರಹೊಮ್ಮುತ್ತಾ ಇದೆ, ಅವನ ಒಳಗಿಂದ ಹೊರಗೆ ಒಂದು ಪ್ರಭೆ ಹೊರಹೊಮ್ಮುತ್ತಾ ಇದೆ. ಅದು ಇಷ್ಟು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲವಂತೆ. ಆ ಮಿತ, ಮಿತ ಅಂದ್ರೆ ಅಳಿಬೋದು, ಇಷ್ಟು ಅಂತ ಹೇಳ್ಬೋದು, ಅದು ಮಿತ. ಅದು ಅಮಿತ ಅಂದ್ರೆ ಅಳತೆಗೆ ಅಳವಡದೆ ಇರುವಂಥದ್ದು, ಅಳತೆಯನ್ನು ಮೀರಿರ್ತಕ್ಕಂಥದ್ದು. ಅಂತಹ ಪ್ರಭೆ, ಅಂತಹ ತೇಜಸ್ಸು. ಅದ್ಯಾಕೆ ಅಂದ್ರೆ ಅವೇಕ್ಷಮಾಣ ಆತ್ಮ ಆತ್ಮನೇ, ತನ್ನೊಳಗೆ ತಾನೇ ತನ್ನನ್ನೇ ನೋಡ್ತಾ ಅದೇ ಒಂದು ಕಿರಣಗು, ಒಂದು ಆನಂದದಲ್ಲಿ ಕಿರಣಗುವನ್ನು ಸೂಸ್ತಕ್ಕಂಥ ಪ್ರಭು ಅವನು ಹೃದಯದ ಅಷ್ಟದಳ ಕಮಲದಲ್ಲಿ ಕುಳಿತು ಅವನು ಮಾಡುವ ಕೆಲಸ ಯಾವುದು ಅಂದ್ರೆ ಇದಂತೆ, ತನ್ನನ್ನು ತಾನು ನೋಡುವಂಥದ್ದು. ಹಾಗಾಗಿ ನಮಗೆ ರಾಮನ ಸಂದೇಶ ಏನು? ಇದೊಂದು ಬೋಧನೆ ಇದೆ, ಬೋಧ ಮುದ್ರೆ ಇದೆ, ವ್ಯಾಖ್ಯಾ ಮುದ್ರೆ ಇದೆ. ರಾಮ ಅಂದ್ರೆ ಏನು? ಶಿಕ್ಷಕ. ಆ ಶಿಕ್ಷಣದ ಮುದ್ರೆ ಇದು, ಹೀಗಿರ್ತಕ್ಕಂಥದ್ದು. ಹೀಗಿದ್ರೆ ಅನುಭವದ ಮುದ್ರೆ ಇದು. ಹೀಗಿರ್ತದಲ್ಲ ಕೆಲವು ಬಾರಿ ಅನುಭೂತಿ ಅದು ಅಂತ, ಅವನಿಗೆ ಅನುಭವಕ್ಕಿದೆ ಅಂತ ಅಷ್ಟೇ. ಹೀಗೆ ಬಂದ್ರೆ ನಿಮಗೆ ಕೊಡ್ತಾ ಇದ್ದಾನೆ ಅವನದನ್ನ, ತನ್ನ ಅನುಭೂತಿಯನ್ನು ನಿಮಗೆ ಹಂಚುತ್ತಾ ಇದ್ದಾನೆ. ಮೇಲಕ್ಕೆ ಬಂದಾಗ, ನಿಮ್ಮೆಡೆಗೆ ಅಭಿಮುಖ ಆದಾಗ ಅದರ ಅರ್ಥ ಹಾಗೆ ಇದು. ಇದು ನಮ್ಮ ಕಡೆಗೆ ಅಭಿಮುಖ ಆಗಿದೆ. ಹೀಗಿದ್ದಾಗ, ಹೀಗೆ ಬಂದಾಗ ಅದು ಸಮಾಜದ ಕಡೆಗೆ ಅಭಿಮುಖ ಆಯಿತು ನೋಡಿ ಅಂತ. ಶಿಕ್ಷಣ ಏನಂದ್ರೆ ನಿನ್ನನ್ನು ನೀನು ನೋಡಿಕೋ, ನಿನ್ನೊಳಗೆ ನೀನು ನಿನ್ನನ್ನು ನೋಡಿಕೋ.